ರಕ್ಷಣಾ ಯಾತ್ರೆಗಾಗಿ ಧರ್ಮಸ್ಥಳ ಕಡೆ ನಡೆಯ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಬೊಮ್ಮನಹಳ್ಳಿ ಶಾಸಕರಾದ ಸತೀಶ್ ರೆಡ್ಡಿ ಅವರ ಒಂದು ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದೇವೆ. ನಾಳೆ ಸುಮಾರು ನಮ್ಮ ಬೊಮ್ಮನಹಳ್ಳಿ ಕ್ಷೇತ್ರದಿಂದ ಒಂದು ಇನ್ನೂರು ಕಾರುಗಳಷ್ಟು ಹೋಗ್ತಾ ಇದ್ದಾವೆ. ಪದ್ಮನಾಭನಗರ ಬರ್ತಾ ಇದೆ, ಬೆಂಗಳೂರು ಸೌತ್ ಬರ್ತಾ ಇದೆ. ನಾಳಿನ ಒಂದು ಜಾತ್ರೆಯಲ್ಲಿ ಬೆಳಗ್ಗೆ ನಾವು ಆರು ಗಂಟೆಗೆ ಇಲ್ಲಿಂದ ಬಿಡ್ತಾ ಇದ್ದೀವಿ. ಯಾಕಂದರೆ ಇವಾಗ ಎಲ್ಲ ಏನಾಗ್ತಾ ಇದೆ ಅಂದರೆ, ಇವೆಲ್ಲ ಆಗ್ತಾ ಇರೋದೇ ರಾಜಕೀಯ ದೃಷ್ಟಿಯಲ್ಲಿ ಜಾತಿ ಭೇದಗಳು. ಎಲ್ಲ ಜನ ಒಟ್ಟಿಗಿರೋಕೆ ಬಿಡ್ತಾ ಇಲ್ಲ ರಾಜಕೀಯದವರು. ಹಾಗಾಗಿ ಏನಾಗ್ತಾ ಇದೆ ಅಂದರೆ, ಇವತ್ತು ಒಂದು ಪವಿತ್ರವಾದ ನಮ್ಮ ದಕ್ಷಿಣ ಕಾಶಿ ಅಂತಲೇ ಹೇಳ್ಬೋದು. ನಮ್ಮ ಪವಿತ್ರವಾದ ನಮ್ಮ ದೇಶದಲ್ಲಿರೋ ಅಂಥವ್ರಿಗೆ ಯಾರೋ ಹಿಂದೂ ಮುಸ್ಲಿಮು ಕ್ರಿಶ್ಚಿಯನ್ ಬರೋದೇ ಇಲ್ಲ ಇದರಲ್ಲಿ, ಇದರಲ್ಲಿ ಜಾತಿನೇ ಇಲ್ಲ. ಇದನ್ನು ಹುಟ್ಟಾಕಿ ರಾಜಕೀಯದಿಂದ ರಾಜಕೀಯಕ್ಕೋಸ್ಕರವಾಗಿ ಅವರು ಬೆಳಿಕೊಳ್ಳೋಕ್ಕೋಸ್ಕರವಾಗಿ ಕೆಲವ್ರ ಜೊತೆ ಒಂದೆರಡು ಕಿಡಿಗೇಡಿಗಳು ಸೇರಿಕೊಂಡು ಇದನ್ನು ಹುಟ್ಟಾಕಿದ್ದಾರೆ. ಇವಾಗ ತಮಗೆಲ್ಲ ಗೊತ್ತಿರೋ ಹಂಗೆ ನೋಡ್ತಾ ಇದ್ರಿ. ಇವಾಗ ಅಲ್ಲಿನೂ ನಿಮ್ಮ ಯೂಟ್ಯೂಬರ್ಸ್ ಮೇಲೆ ಸ್ವಲ್ಪ ಎಲ್ಲ ಪ್ರಾಬ್ಲಮ್ ಆಗಿದೆ. ಒಬ್ಬರು ಇಬ್ಬರು ಇದ್ದೇ ಇರ್ತಾರೆ ಆ ಥರ ಯೂಟ್ಯೂಬರ್ಸಲ್ಲಿ ಮಾಡೋ ಅಂಥವ್ರು. ಮತ್ತು ತಮಗೆಲ್ಲ ಗೊತ್ತಿರೋ ನಿನ್ನೆ ನೀವು ಕಲಾಪದಲ್ಲಿನೂ ಇದ್ರ ಬಗ್ಗೆ ಭಾಳ ಜೋರಾಗಿ ಚರ್ಚೆ ಆಗಿದೆ. ಅವರೆಲ್ಲ ಮಾಡಿದಾಗ ಅವನು ಯಾರೋ ಒಬ್ಬ ಮುಸುಕುದಾರಿ ತೋರಿಸಿದಾಗ ಅಲ್ಲಿ ಒಂದು ಕಡೆನೂ ಏನೂ ಸಿಕ್ಕಿಲ್ಲ. ಅಟ್ಲೀಸ್ಟ್ ಏನಾದರೂ ಸಿಕ್ಬೋದಾಗಿತ್ತು. ಅದ್ರ ಬದಲು ಅಲ್ಲಿ ಲೋಕಲ್ ಅವರು ಹೇಳ್ತಾರೆ, ಅಲ್ಲಿ ಮೊದಲು ಜನರಲ್ಲಾಗೆ ಉಣೋರಂತೆ ಯಾರನ್ನ ಸತ್ತರೆ ಅಲ್ಲಿ, ಬಟ್ ಅದೂ ಸಿಗ್ತಾ ಇಲ್ಲ ಇವಾಗ, ಏನೂ ಇಲ್ಲ. ಹಾಗಾಗಿ ಆ ಸ್ಕ್ಯಾನರ್ ತಂದು ಮಾಡಿದ್ರು, ಅದರಲ್ಲೂ ಏನೂ ಸಿಕ್ಕಿಲ್ಲ. ಇದೆಲ್ಲ ಅವನೇ ಇವಾಗ ಒಪ್ಕೊಂಡಿದ್ದಾನಲ್ಲ, ನನಗೆಲ್ಲ ಭಾಳ ಒತ್ತಡ ಮಾಡಿದ್ರು ಅಂತೇಳಿ. ಇದನ್ನೇನು ಇಲ್ಲ, ಕರೆಕ್ಟಾಗಿ ಸ್ಟ್ರಿಕ್ಟಾಗಿ ಒಂದು ದಿವಸ ಇದ್ದಂಥವ್ರನ್ನೆಲ್ಲ ಯಾರೇ ದೊಡ್ಡ ವ್ಯಕ್ತಿ ಆಗಿರಲಿ, ಯಾರು ಇದರಲ್ಲಿ ಶಾಮೀಲಾಗಿ ಇದರ ಅನೇಕ ಧರ್ಮಕ್ಕಾಗಲಿ ಧರ್ಮ ಧರ್ಮದಿಂದ ಜನಗಳು ಕಿತ್ತಾಡೋ ಥರ ಯಾರು ಮಾಡ್ತಾ ಇದ್ದಾರೋ ಅಂಥವ್ರಿಗೆ ಏನು ಕಾನೂನು ಪ್ರಕಾರವಾಗಿ ಶಿಕ್ಷೆ ಇದೆಯೋ, ಯಾವ ರಾಜಕೀಯ ವ್ಯಕ್ತಿಗಳಿರ್ಬೋದು, ಯಾವ ದೊಡ್ಡ ವ್ಯಕ್ತಿಗಳಾಗಲಿ, ಖಂಡಿತ ಅವ್ರಿಗೆ ಶಿಕ್ಷೆ ಕೊಡಲೇಬೇಕು. ಯಾಕಂದರೆ ಮುಂದಿನ ದಿನಗಳಲ್ಲಿ ಇದು ನಡ್ಸೋಕ್ಕೆ ಹೋಗಲ್ಲ, ಮುಂದಿನ ಯಾವುದು ಈ ಥರ ಆಗದಿರೋ ಹಂಗೆ ತಡೆಯೋಂಥ ಒಂದು ಕೆಲಸ ಮಾಡಬೇಕಾಗುತ್ತೆ. ಅವರು ಇದೊಂದು ಡೌಟ್ ಇದೆ, ಎಸ್ ಐ ಟಿ ತನಿಖೆ ಅವರು ನಾವು ಯಾವುದು ಬಾಯಿ ಬಿಡಲ್ಲ, ಸೂಕ್ಷ್ಮವಾಗಿ ಕೊನೆಯಲ್ಲಿ ಹೇಳ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇವಾಗ ಕೆಲವು ಮೀಡಿಯಾಗಳಲ್ಲಿ ಎಲ್ಲ ಕಡೆನೂ ನಾವು ಮೀಡಿಯಾಗಳು ಅಷ್ಟು ಈಸಿಯಾಗಿ ಅನೌನ್ಸ್ ಮಾಡಲ್ಲ, ಅವ್ರೇನೋ ಸತ್ಯಾಂಶ ಗೊತ್ತಿದ್ರೆ ಮಾತ್ರನೇ. ಏನು ಸಿಕ್ಕಿಲ್ಲ ಅಂತೇಳಿ ಮಾಡ್ತಾ ಇದ್ದಾರೆ. ಎಸ್ ಐ ಟಿ ಅವರು ಇನ್ನೂ ಡೈರೆಕ್ಟಾಗಿ ಯಾರಿಗೂ ಹೇಳಿಲ್ಲ, ಏನೂ ಇಲ್ಲ ಅಲ್ಲಿ, ಏನು ಸಿಕ್ಕಿಲ್ಲ ಅಂತ ಏನು ಹೇಳಿಲ್ಲ. ನೈಂಟಿ ನೈನ್ ಪರ್ಸೆಂಟ್ ಅಲ್ಲಿ ಏನು ಸಿಕ್ಕಿಲ್ಲ. ಅದು ವರದಿ ಬರುತ್ತೆ, ಬಂದಾದಮೇಲೆ. ಯಾಕಂದರೆ ಇವಾಗ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆಯಲ್ಲ, ಅದಕ್ಕಾಗಿ ಸರ್ಕಾರದಿಂದ ಇದೊಂದು ದೊಡ್ಡ ಏನಾಗ್ತಾ ಇದೆ, ದಿನ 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 ಜಾತಿ ಭೇದಗಳು ಮತ್ತು ಜನಗಳ ಒಡಲಾಟಗಳು ಮತ್ತು ಹಬ್ತಾ ಇರೋದ್ರಿಂದ ಹಾಗಾಗಿ ಸರ್ಕಾರ ಏನು ಎಚ್ಚೆತ್ಕೊಂಡಿದೆ ಅಂದರೆ, ಮುಂದಿಗೆ ಇದನ್ನು ಹಂಗೆ ಬಿಡಬಾರ್ದು, ಇದನ್ನು ಇಷ್ಟಿಗೆ ಕಡಿವಾಣ ಹಾಕ್ಬೇಕಂತೇಳಿ ಒಂದು ಪ್ರೋಗ್ರಾಮ್ ಇದನ್ನೆಲ್ಲ ಮಾಡಿ ಕ್ಲೋಸ್ ಮಾಡೋ ಥರ ಮಾಡ್ತಾ ಇದ್ದಾರೆ. At least S I T ತನಿಖೆ ಬಂದು ಮುಂದಿನ ಎನ್ಕ್ವೈರಿಗೆ ಹೋಗಿ ಇನ್ನು ಮಿಕ್ಕಿದ ಎನ್ಕ್ವೈರಿಗಳು ನಡೀತವೆ, ಅವಾಗ ಗೊತ್ತಾಗುತ್ತೆ ನಿಜಾಂಶ.